ಮೈಸೂರಿನಲ್ಲಿ ಸಾಧನಾ ಸಮಾವೇಶಕ್ಕೆ ಕೌಂಟ್ ಡೌನ್. ಸಿದ್ದರಾಮಯ್ಯ ಟೀಮ್ನಿಂದ ಶಕ್ತಿ ಪ್ರದರ್ಶನ. ಕುರ್ಚಿಗೆ ಕಂಟಕ ಬಂದಾಗ ಕಾರ್ಯಕ್ರಮ ಅಂತ ಬಿಜೆಪಿ ವ್ಯಂಗ್ಯ. ಕೊಲೆ ಕೇಸಲ್ಲಿ ಭೈರತಿ ಬಸವರಾಜ್ಗೆ ಸಂಕಷ್ಟ. ವಿಚಾರಣೆಗೆ ಹಾಜರಾಗಲು ಬಿಜೆಪಿ ಶಾಸಕನಿಗೆ ಸೂಚನೆ. ಮತ್ತೊಂದೆಡೆ ಪ್ರಮುಖ ಆರೋಪಿಗಳ ಬಂಧನಕ್ಕೆ ಪೊಲೀಸರ ಬಲೆ. ಸುರ್ಜೇವಾಲಾ ಸಭೆ ಬಳಿಕವೂ ನಿಲ್ಲದ ಕಿತ್ತಾಟ. ಕೆಡಿಪಿ ಸಭೆಯಲ್ಲಿ ಸಚಿವರ ವಿರುದ್ಧವೇ ಕೈ ಶಾಸಕರು ಗರಂ. ಕಾಮಗಾರಿ ವಿಚಾರಕ್ಕೆ ಶರಣಪ್ರಕಾಶ್ ಪಾಟೀಲ್ ಮೇಲೆ ಆಕ್ರೋಶ. ರಾಜ್ಯದ ಕರಾವಳಿಯಲ್ಲಿ ಮುಂದುವರೆದ ಮಳೆ. ಮಂಗಳೂರಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ. ರಾಜಸ್ಥಾನ, ಮಧ್ಯಪ್ರದೇಶದಲ್ಲಿ ಪ್ರವಾಹಕ್ಕೆ ಜನ ತತ್ತರ. ಬಸ್ ಪಲ್ಟಿಯಾಗಿ 25ಕ್ಕೂ ಹೆಚ್ಚು ಪ್ರವಾಸಿಗರಿಗೆ ಗಾಯ. ದಟ್ಟ ಮಂಜಿಗೆ ಡ್ರೈವರ್ ನಿಯಂತ್ರಣ ತಪ್ಪಿ ಅವಾಂತರ. ಮೂಡಿಗೆರೆ ತಾಲೂಕು ದೇವನಗುಲ್ ಬಳಿ ಘಟನೆ.